ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ಸ್ವಾಮಿ ಕನ್ನಡಿಗ ಯೂಟ್ಯೂಬ್ ಚಾನಲ್. ನನ್ನ ಚಾನಲ್ ಇದೇ ಫಸ್ಟ್ ಟೈಮ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟು ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ಸ್ಪೆಷಲ್ ಬೇಕ್ರಿ ಸ್ಟೈಲ್ ಹಾಗೂ ಮದುವೆ ಮನೆ ಸ್ಟೈಲ್ ಮೈಸೂರು ಪಾಕ್. ಈ ಮೈಸೂರು ಪಾಕಿಂದನೇ ಮೈಸೂರು ಪಾಕು ಅಂತ ಸ್ಟಾರ್ಟ್ ಆಗಿರೋದು ಹೆಸರು. ಇದಾದಮೇಲೆ ಸ್ಪೆಷಲ್ ಮೈಸೂರು ಪಾಕು, ಬಾದಾಮಿ ಮೈಸೂರು ಪಾಕು ಹಾಗೂ ಹಾರ್ಲಿಕ್ಸ್ ಮೈಸೂರು ಪಾಕು ಎಲ್ಲ ಸುಮಾರು ಥರ ಮೈಸೂರು ಪಾಕ್ ಇದೆ. ಇದೇ ಫಸ್ಟು ಸ್ಟಾರ್ಟಿಂಗ್ ಮೈಸೂರು ಪಾಕು ಅಂತ ಸ್ಟಾರ್ಟ್ ಆಗಿರೋದು. ಈ ಮೈಸೂರು ಪಾಕು ಮನೆಯಲ್ಲೇ ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಬನ್ನಿ. ಒಂದು ಪಾತ್ರೆಗೆ 2 ಬೌಲಷ್ಟು ಸಕ್ಕರೆ ಹಾಕೊಳ್ಳಿ. 2 ಬೌಲ್ ಸಕ್ಕರೆಗೆ 1 ಬೌಲಷ್ಟು ನೀರು ಬೇಕು. ಜಾಸ್ತಿ ನೀರು ಹಾಕಬೇಡಿ, 1 ಬೌಲಷ್ಟೇ ಸಾಕು. ಅದೇ ಬೌಲಲ್ಲಿ 1 ಬೌಲಷ್ಟು ಕಡಲೆ ಹಿಟ್ಟು ತಗೋಬೇಕು. 1 ಬೌಲ್ ಕಡಲೆ ಹಿಟ್ಟಿಗೆ 1 ಬೌಲ್ ನೀರು, 2 ಬೌಲಷ್ಟು ಸಕ್ಕರೆ, ಒಂದರ 3ರಿಂದ 4 ಬೌಲಷ್ಟು ಎಣ್ಣೆ ಬೇಕು. ಎಣ್ಣೆ ಸಪ್ರೇಟ್ ಕಾಯಿಸ್ಕೊಳ್ಬೇಕು. ಇದು ಪಾಕ ಬರಬೇಕು, ಒಂದೇಳೆ ಪಾಕ ನೋಡಿ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಕಾಯೆಲ್ಲ ಜಜ್ಕೊಂಡು ಹಾಕೋಬೇಕು. ನೋಡಿ, ಈ ಥರ ಎಲ್ಲನೂ ಹಾಕೊಂಡು ತಿರುಗಿಸ್ಕೊಂತಿರ್ಬೇಕು. ಇದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿ ಹಾಕೊಳ್ಳಿ, ಇದು ಫ್ಲೇವರ್ಗೆ ಅಷ್ಟೇ, ಜಾಸ್ತಿ ಏನು ಹಾಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಪಾಕ ಈ ಥರ ಅಂಟಬೇಕು, ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಇದು 1 ಬೌಲು ಕಡಲೆ ಹಿಟ್ಟಿಗೆ 1 ಸ್ಪೂನಷ್ಟು ಮೈದಾ ಹಾಕೊಂಡು ಇಟ್ಕೊಂಡಿರ್ಬೇಕು. ಈ ಥರ ಎಲ್ಲ ಪಾಕ ಎಲ್ಲ ಒಂದೆಳೆ ಪಾಕ ಬಂದಮೇಲೆ ಇದಕ್ಕೆ ಮಿಕ್ಸ್ ಮಾಡಬೇಕು. ಕಡಲೆ ಹಿಟ್ಟು ಚೆಂದ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು 10ರಿಂದ 20 ನಿಮಿಷ ಚೆಂದ ಮಿಕ್ಸ್ ಮಾಡಬೇಕು. ಈ ಮೈಸೂರು ಪಾಕು ಒಂದು ಹಾಫ್ ಆನ್ ಅವರಿಂದ ಒಂದು ಮುಕ್ಕಾಲು ಗಂಟೆ ಟೈಮ್ ಬೇಕು. ಇದು ನೋಡಿ, 1 ಕಪ್ಪು ಕಡಲೆ ಹಿಟ್ಟಿಗೆ 3ರಿಂದ 4 ಕಪ್ ಆಗೋಷ್ಟು ಎಣ್ಣೆ ಬೇಕು. ಎಣ್ಣೆ ಇಟ್ಕೊಂಡಿರಿ ಜಾಸ್ತಿನೇ, ಸ್ವಲ್ಪ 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 ಸ್ವಲ್ಪನೇ ಹಾಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇದು ತಳ ಹಿಡ್ಬಿಟ್ಟೆ ಕಷ್ಟ, ಮಿಕ್ಸ್ ಮಾಡ್ತಾನೆ ಇರಬೇಕು ನೀವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು. ಇದು ಒಂದು 10ರಿಂದ 15 ನಿಮಿಷ ಬೇಕಲೇಬೇಕು. ನೀವು ಬೇಗ ಆಗಿದ್ರೆ ಚೆನ್ನಾಗಿ ಬರೋಕ್ಕಿಲ್ಲ ಮೈಸೂರು ಪಾಕು, ಪುಡಿ ಪುಡಿ ಆಗುತ್ತೆ. ಇಲ್ಲ ಅಂತಂದರೆ ಗಟ್ಟಿ ಆಗುತ್ತೆ. ನೀವು ಈ ಥರ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಹಾಕೊಂಡೆ ಚೆಂದಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಕಾವು ಲೋ ಫ್ಲೇಮಲ್ಲಿ ಇಡಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಇದು ಮನೇಲೇ ತುಂಬ ಚೆನ್ನಾಗಿ ಬರ್ತದೆ. ಸೇಮು ಮದುವೆ ಮನೇಲಿ ಬೇಕ್ರಿಲೆಲ್ಲ ತಿಂತೀರ ಅದೇ ಥರ ಬರ್ತದೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋ ಶೇರ್ ಮಾಡಿ. ಹಾಗೆ 1K followers expect ಮಾಡ್ತೀನಿ. ಬೇಗ ಬೇಗ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೂ ವೀಡಿಯೋ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ, ಎನ್ಕರೇಜ್ ಬರ್ತದೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡೆ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತಿಲ್ಲ, ಫುಲ್ ವೀಡಿಯೋ ಮಾಡ್ತಿದ್ದೀನಿ. ಏಲಕ್ಕಿ ಕಾಯಿ ಒಂದು 2ರಿಂದ 3 ಸಾಕು, ಜಾಸ್ತಿ ಹಾಕ್ಬಿಡಿ ಫ್ಲೇವರು ಅದೇ ಫ್ಲೇವರ್ ಹೊಡೆಯೋಕ್ಕಿರುತ್ತೆ, ಸುಮ್ಮನೆ ಫ್ಲೇವರ್ಗೆ ಅಷ್ಟೇ. ಇದಕ್ಕೆ ತುಪ್ಪನೇ ಹಾಕಿಲ್ಲ, ಇದು ತುಪ್ಪ ಹಾಕ್ದಂತೆ ಮಾಡ್ತಿರೋ ಮೈಸೂರು ಪಾಕ್ ಇದು. ನೀವು ತುಪ್ಪ ಹಾಕಬೇಕು ಅಂದರೆ ಹಾಕೋಬೋದು. ನೀವು ಒಂದು ಅರ್ಧ ಬೌಲಷ್ಟು ತುಪ್ಪ ಹಾಕೋಬೋದು. ಎಣ್ಣೆ ಒಂದು 3 ಬೌಲಷ್ಟು, ಅರ್ಧ ಬೌಲಷ್ಟು ತುಪ್ಪ ಹಾಕೋಬೋದು ಬೇಕಾದರೆ. ಒಂದು ಬೌಲ್ ಕಡಲೆ ಹಿಟ್ಟಿಗೆ ಒಂದು 3ರಿಂದ 3.5 ಬೌಲಷ್ಟು ಬೇಕೇ ಬೇಕು. ಆಯಿಲು ತುಪ್ಪ ಎರಡು ಮಿಕ್ಸ್ ಆದರೂ ಪರವಾಗಿಲ್ಲ, ಒಂದು ಎಣ್ಣೆ ಆದರೂ ಪರವಾಗಿಲ್ಲ, ಒಂದು 3ರಿಂದ 3.5 ಬೌಲಷ್ಟು ಬೇಕೇ ಬೇಕು. ನೀವು ಅಷ್ಟು ಎಣ್ಣೆ ಖಾಲಿ ಆಗಂಟ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ತಿರ್ಕೋತಾ ಇರಬೇಕು. ನೀವು ಸ್ವಲ್ಪ ಹೊತ್ತು ಬಿಟ್ಟರು ತಡ ಹಿಡ್ಬಿಡುತ್ತೆ. ಇದು ಭಾರಿ ಸೂಕ್ಷ್ಮವಾಗಿ ಮಾಡಬೇಕು ಮೈಸೂರು ಪಾಕು. ಒಂಚೂರು ಮಿಸ್ ಆಯಿತು ಅಂದರೆ, ಅದ ಸರಿಯಾಗಿ ಬರ್ಲಿಲ್ಲ ಅಂದರೆ ಒಂಚೂರು ಚೆನ್ನಾಗಿ ಬರೋಕ್ಕಿಲ್ಲ. ನೋಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ತುಂಬ ಚೆನ್ನಾಗಿ ಬರ್ತದೆ ಇದು ಮೈಸೂರು ಪಾಕು. ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ತುಂಬ ಹೆಲ್ದಿಯಾಗೂ ಇರ್ತೀವಿ. ಅದಕ್ಕೆ ಒಂದ್ಸಲ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇದೇ ಮೈಸೂರು ಪಾಕಿಂದನೇ ಮೈಸೂರು ಪಾಕು ಅಂತ ಹೆಸರು ಬಂದಿರೋದು. ಇದೇ ಫಸ್ಟ್ ಸ್ಟಾರ್ಟಿಂಗ್ ಮೈಸೂರು ಪಾಕ್ ಅಂತೆ. ಈ ಮೈಸೂರು ಪಾಕ್ ಆದಮೇಲೆ ಸುಮಾರು ಥರ ಮೈಸೂರು ಪಾಕ್ ಬಂದಿದೆ. ಹಾರ್ಲಿಕ್ಸ್ ಮೈಸೂರು ಪಾಕು, ಸ್ಪೆಷಲ್ ಮೈಸೂರು ಪಾಕು, ಘೀ ಮೈಸೂರು ಪಾಕು, ಸುಮಾರು ಥರ ಬಂದಿದೆ. ಇದೇ ತುಂಬ ತಿನ್ನೋಕ್ಕೂ ತುಂಬ ಚೆನ್ನಾಗಿರ್ತದೆ. ಜಾಸ್ತಿ ಏನು ಆಯಿಲ್ ಇರಲ್ಲ, ಅದು ತುಂಬ ಆಯಿಲ್ ಇರ್ತದೆ. ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರ್ತದೆ. ನೋಡಿ ಯಾವ ಥರ ಉಬ್ಬುತ್ತಿದೆ. ಈ ಥರ ಎಣ್ಣೆ ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡಬೇಕು. ಸ್ವಲ್ಪ ಎಣ್ಣೆ ಡೌನ್ ಆಯ್ತಿದಾಗಲೇ. ಇದು ಲಾಸ್ಟಲ್ಲಿ ಇದೇ ಎಣ್ಣೆ ಬಿಡ್ತದೆ, ಅಲ್ಲೇ ತನಕನೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು ಬೌಲ್ ಕಡಲೆ ಹಿಟ್ಟು, 2 ಬೌಲಷ್ಟು ಸಕ್ಕರೆ, 1 ಬೌಲಷ್ಟು ನೀರು, ಅದಕ್ಕೆ ಒಂದು 3ರಿಂದ 3.5 ಬೌಲಷ್ಟು ಎಣ್ಣೆ. ಇಷ್ಟು ಹಾಕಿದ್ರೆ ಪರ್ಫೆಕ್ಟಾಗಿ ಬರ್ತದೆ. ನೀವು ಯಾವ ಬೌಲಲ್ಲಿ ಮಾಡ್ತೀರೋ ಅದೇ ಬೌಲ್ ಅಳತದಿಂದನೇ ಎಲ್ಲ ಥರ ಎಲ್ಲನೂ ಮಾಡಿ, ಎಲ್ಲನೂ ಅದೇ ಅಳತದಿಂದನೇ ಹಾಕಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಬೇರೆಯವರೆಲ್ಲ ಫುಡ್ ಕಲರ್ ಹಾಕ್ತಾರೆ, ಆ ಥರ ಎಲ್ಲ ಹಾಕ್ಬಾರ್ದು, ನ್ಯಾಚುರಲ್ ಆಗೈತೆ ಇದು. ಈ ಥರ ಸ್ವಲ್ಪ ಅರಿಶಿನ ಹಾಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಅರಿಶಿನ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ ಕಲರು. ಫುಡ್ ಕಲರೇನು ಯೂಸ್ ಮಾಡಬೇಡಿ. ನೋಡಿ, ಈ ಥರ ಎಲ್ಲ ಆಯಿಲ್ ಬಿಡ್ತದೆ, ಅಲ್ಲಿ ತನಕ ಚಂದ ಮಿಕ್ಸ್ ಮಾಡಬೇಕು. ನೋಡಿ ಯಾವ ಥರ ಇದೆ, ಪರ್ಫೆಕ್ಟಾಗಿ ಬಂದಿದೆ.
ನೋಡಿ, ಈ ಥರ ಎಲ್ಲ ಆಯಿಲ್ ಬಿಡ್ತದೆ. ಅಲ್ಲಿ ತನಕ ನೀವು ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಯಾವ ಥರ ಆಯಿಲ್ ಬಿಡ್ತೈತೆ ಇಲ್ಲಿ ತನಕ. ನೋಡಿ, ಇದು ಪರ್ಫೆಕ್ಟಾಗಿ ಬಂದಿದೆ. ಈ ಥರ ಎಣ್ಣೆ ಬಿಟ್ಟರೆ ಸಾಕು, ಪರ್ಫೆಕ್ಟಾಗೈತೆ. ಒಂದು ನಿಮ್ಮ ಹತ್ರ ಮನೇಲಿ ಪಾತ್ರೆ ಇದ್ದರೆ ಹಾಕೋಬೋದು. ನಾವು ಬಾಕ್ಸ್ಗೆ ಹಾಕೋತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದು ಹಾಕೋತಿದ್ದೀನಿ. ಇದು ಒಂದು 10 ನಿಮಿಷ ಆದಮೇಲೆ ಕಟ್ ಮಾಡಬೇಕು. ನೋಡಿ, ಸಖತ್ತ ತುಂಬ ಚೆನ್ನಾಗಿ ಬಂದಿದೆ. ಇದು ಆಯಿಲೆಲ್ಲ ಡ್ರೈ ಆಗುತ್ತೆ ಅಲ್ಲೇ. ಈ ಥರ ಆಯಿಲ್ ಇಲ್ಲ ಅಂತಂದರೆ ಚೆನ್ನಾಗಿ ಬರೋಕ್ಕಿಲ್ಲ ಮೈಸೂರು ಪಾಕು. ಇದೇ ಥರ ಇರಬೇಕು, ತುಂಬ ಚೆನ್ನಾಗಿ ಬರ್ತದೆ. ಒಂದು 10 ನಿಮಿಷ ಆದಮೇಲೆ ಕಟ್ ಮಾಡಬೇಕು. ಇದು ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ನೋಡಿ, ಕಟ್ ಮಾಡ್ತಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ದಪ್ಪನೇ ಕಟ್ ಮಾಡ್ತಿದ್ದೀನಿ. ನಿಮ್ಗೆ ಯಾವ ಥರ ಬೇಕು ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬಂತು. ಕಟ್ ಮಾಡಿ ಒಂದು 10 ನಿಮಿಷ ಆದಮೇಲೆ ನೋಡಿ, ಈ ಥರ ಪರ್ಫೆಕ್ಟಾಗಿ ಬಂದಿದೆ. ಟೋಟಲ್ ಒಂದು 20ರಿಂದ 25 ನಿಮಿಷ ಆದರೆ ಸಾಕು. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಪರ್ಫೆಕ್ಟಾಗೈತೆ. ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರ್ತದೆ. ನಾನು ಹೇಳೋ ಮೆಥಡಲ್ಲಿ ಮಾಡಿ, ಪರ್ಫೆಕ್ಟಾಗಿ ಬರ್ತದೆ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಮೈಸೂರು ಪಾಕ್ ಹಾಳಾಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾನು ಸ್ವಲ್ಪ ದಪ್ಪ ದಪ್ಪ ಪೀಸ್ ಕಟ್ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕು ಕಟ್ ಮಾಡ್ಕೊಳ್ಬೋದು. ನಿಮ್ಮ ಮನೇಲಿ ಸ್ಟೀಲ್ ಪಾತ್ರೆ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರ್ತದೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.